ಎಲ್ಲರಿಗೂ ನಮಸ್ಕಾರ. ಇನ್ನೇನು varamahalaxmi habba ಬರುತ್ತಿದೆ. ಇದೇ ಶ್ರಾವಣ ಮಾಸ ಶುಕ್ಲ ಪಕ್ಷ ಆಗಸ್ಟ್ ಹದಿನಾರನೇ ತಾರೀಕು ಬಂದಿದೆ. varamahalaxmi habba ಅನ್ನೋದೇ ಒಂದು ಸಡಗರ ಸಂಭ್ರಮ. ನಮ್ಮ ಎಲ್ಲ ಮಹಿಳೆಯರು ಅತ್ಯಂತ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಮಾಡ್ತಾರೆ. ಮನೆಯ ಸಂತೋಷ, ನೆಮ್ಮದಿ, ಸಮೃದ್ಧಿ, ಐಶ್ವರ್ಯಕ್ಕಾಗಿ ಈ ವ್ರತವನ್ನು ಆಚರಿಸಲಾಗುತ್ತದೆ. ಇನ್ನು ದೇವಿಗೆ ಯಾವ ಬಣ್ಣದ ಸೀರೆಯನ್ನು ತೊಡಿಸೋದ್ರಿಂದ ಅತ್ಯಂತ ಶುಭ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಸಿಂಹಲಗ್ನ. ಇದರ ಸಮಯ ಬೆಳಿಗ್ಗೆ ಐದು ಐವತ್ತೇಳರಿಂದ ಎಂಟು ಹದಿನಾಲ್ಕರವರೆಗಿರುತ್ತೆ. ಈ ಸಿಂಹ ಲಗ್ನದಲ್ಲಿ ಪೂಜೆ ಮಾಡುವಂತಹ ಮಹಿಳೆಯರು ಅಥವಾ ಗೃಹಿಣಿಯರು ಚಿನ್ನದ ಬಣ್ಣದ ಸೀರೆ ಅಥವಾ ಕಿತ್ತಳೆ ಬಣ್ಣದ ಸೀರೆ ಅಥವಾ ಕೆಂಪು ಬಣ್ಣದ ಸೀರೆ ಅಥವಾ ಹಳದಿ ಬಣ್ಣದ ಸೀರೆ, ಈ ಯಾವುದೇ ಬಣ್ಣದಲ್ಲಿರುವ ಸೀರೆಯನ್ನು ಬೇಕಾದ್ರೂ ತೊಡಿಸಬಹುದು. ನೆಕ್ಸ್ಟು ವೃಶ್ಚಿಕ ಲಗ್ನ. ಮಧ್ಯಾಹ್ನ ಹನ್ನೆರಡು ಐವತ್ತರಿಂದ ಮೂರು ಎಂಟು ನಿಮಿಷ ಗಂಟೆವರೆಗೆ ಇರುತ್ತೆ. ಈ ವೃಶ್ಚಿಕ ಲಗ್ನದಲ್ಲಿ ಪೂಜೆ ಮಾಡುವಂತಹವರು ಕೆಂಪು ಬಣ್ಣದ ಸೀರೆ ಆಗಿರಬಹುದು ಅಥವಾ ಮರೂನ್ ಕಲರ್ ಸೀರೆಯನ್ನಾಗಿರ್ಬೋದು ದೇವಿಗೆ ತೊಡಿಸಬಹುದು. ಇನ್ನು ಕೊನೆಯದಾಗಿ ಕುಂಭಲಗ್ನ. ಇದರ ಪೂಜಾ ಸಮಯ ಸಂಜೆ ಆರು ಐವತ್ತೈದರಿಂದ ಎಂಟು ಇಪ್ಪತ್ತೆರಡು ನಿಮಿಷದವರೆಗಿರುತ್ತೆ. ಈ ಕುಂಭಲಗ್ನದಲ್ಲಿ ಪೂಜೆ ಮಾಡುವಂಥ ಸುಮಂಗಲಿಯರು ನೀಲಿ ಬಣ್ಣದ ಸೀರೆ ಆಗಿರಬಹುದು ಅಥವಾ ನೇರಳೆ ಬಣ್ಣದ ಸೀರೆಯನ್ನಾಗಿರ್ಬೋದು ಉಡಿಸ್ಬೋದು. ಈ ಲಗ್ನಗಳಲ್ಲಿ ಆಯಾ ಬಣ್ಣದ ಸೀರೆಯನ್ನು ಉಡಿಸೋದ್ರಿಂದ ನಾವು ದೇವಿಯ ಅಷ್ಟ ಐಶ್ವರ್ಯಗಳ ಪ್ರಾಪ್ತಿಯನ್ನು ಪಡಿಬೋದು. ಇನ್ನು varamahalaxmi ಹಬ್ಬಕ್ಕೆ ಯಾವ ಥರದ ನೈವೇದ್ಯನ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಾನು ಇಲ್ಲಿ ಸುಮಾರು ಹದಿಮೂರು ಬಗೆಯ ನೈವೇದ್ಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮಗೆ ಯಾವುದಾಗುತ್ತೋ ಆ ನೈವೇದ್ಯನ ದೇವರಿಗೆ ಮಾಡ್ಕೋಬಹುದು. ದೇವಿಗೆ ಅತ್ಯಂತ ಪ್ರಿಯವಾದದ್ದು ಪಂಚಾಮೃತ. ಈ ಪಂಚಾಮೃತನ ನೀವು ನೈವೇದ್ಯಕ್ಕೆ ಮಾಡ್ಕೋಬಹುದಾಗಿರುತ್ತೆ. ಏನು ನಾರ್ಮಲಾಗಿ ತುಪ್ಪ, ಸಕ್ಕರೆ, ಮೊಸರು, ಜೇನುತುಪ್ಪ ಇದನ್ನೆಲ್ಲ ಸೇರಿಸ್ಕೊಂಡು ಪಂಚಾಮೃತನ ಮಾಡ್ಕೋಬಹುದು. ಇದಲ್ಲದೆ ಹೋಳಿಗೆ ಮಾಡ್ಕೋಬಹುದು. ಪ್ರತಿಯೊಬ್ಬರು ಮನೆಯಲ್ಲೂ ಹಬ್ಬಕ್ಕೆ ಹೋಳಿಗೆ ಮಾಡೇ ಮಾಡ್ತೀವಿ. ಆದರೆ ಸಕ್ಕರೆ ಹೋಳಿಗೆ ಮಾಡಿಕೊಂಡ್ರೆ ದೇವಿಗೆ ಅತ್ಯಂತ ಪ್ರಿಯ ಆಗಿರುತ್ತೆ. ಅದು ನೈವೇದ್ಯಕ್ಕೂ ಸಹ ಬಳಸ್ಕೋಬಹುದು. ಇನ್ನು ಹೆಸರುಬೇಳೆ ಕೋಸಂಬರಿ ಸಹ ನೈವೇದ್ಯಕ್ಕೆ ತುಂಬ ಪ್ರಿಯವಾಗಿರುತ್ತೆ. ಇದನ್ನು ಸಹ ನೀವು ಮಾಡ್ಕೋಬಹುದಾಗುತ್ತೆ. ನೆಕ್ಸ್ಟು ಪಾಯಸ ಅಥವಾ ಇದನ್ನ ಖೀರು ಅಂತಲೂ ಕರೀತಾರೆ ಅಥವಾ ಅವಲಕ್ಕಿ ಪಾಯಸ ಅಂತನಾದ್ರು ಕರೀತಾರೆ. ಇದರಲ್ಲಿ ಯಾವ್ದು ಬೇಕಾದರೂ ಮಾಡ್ಕೋಬಹುದು. ವರಮಹಾಲಕ್ಷ್ಮಿ ತಾಯಿಗೆ ಅತ್ಯಂತ ಪ್ರಿಯವಾದದ್ದು ಸಜ್ಜಿಗೆ ಅಥವಾ ಕೇಸರಿ ಭಾತ್ ಅಂತ ಅನ್ಬಹುದು. ಇದು ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಸೊ ಇದನ್ನು ನೈವೇದ್ಯಕ್ಕೆ ನೀವು ಬಳಸ್ಕೋಬಹುದು. ಬೆಲ್ಲದ ಅನ್ನ ಸಹ ಮಾಡ್ಕೋಬಹುದು. ನೆಕ್ಸ್ಟು ಪಂಚಕಜ್ಜಾಯ. ಪಂಚಕಜ್ಜಾಯನೂ ಸಹ ದೇವಿಗೆ ತುಂಬ ಪ್ರಿಯ ಆಗಿರುತ್ತೆ. ಇದನ್ನು ಮಾಡ್ಕೋಬಹುದು. ಕ್ಯಾರೆಟ್ ಖೀರು ಅಂತ ಮಾಡ್ಕೋಬಹುದು. ಕ್ಯಾರೆಟ್ನ ಯೂಸ್ ಮಾಡಿಕೊಂಡು ಖೀರು ಮಾಡೋದ್ರಿಂದನೂ ಇದು ನೈವೇದ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟು ಗಸಗಸೆ ಪಾಯಸ ಮಾಡ್ಕೋಬಹುದು. ಇನ್ನು ಯಾವುದೇ ವ್ರತ ಆದರೂ ಮೊಸರು ಅನ್ನ ಅಥವಾ ಚಿತ್ರಾನ್ನ ಇಲ್ಲದೆ ಕಂಪ್ಲೀಟ್ ಆಗಲ್ಲ. ಇದನ್ನು ಸಹ ನಾವು ನೈವೇದ್ಯಕ್ಕೆ ಬಳಸ್ಕೋಬಹುದಾಗಿರುತ್ತೆ. ಪುಳಿಯೋಗರೆನೂ ಸಹ ಅತ್ಯಂತ ಪ್ರಿಯ ಆಗಿರುತ್ತೆ. ಇದನ್ನು ಮಾಡ್ಕೋಬಹುದು. ಸಿಹಿ ಅವಲಕ್ಕಿನೂ ಸಹ ಮಾಡ್ಕೋಬಹುದಾಗಿರುತ್ತೆ. ಕೊನೆಯದಾಗಿ ನಾವು ರವೆ ಉಂಡೆನೂ ಸಹ ನೈವೇದ್ಯಕ್ಕೆ ಬಳಸ್ಕೋಬಹುದು.
ಇಷ್ಟೆಲ್ಲ ನೈವೇದ್ಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದಾದ್ರೂ ನೈವೇದ್ಯವನ್ನು ಮಾಡಿಕೊಂಡು ದೇವಿಗೆ ಅರ್ಪಿಸ್ಕೋಬಹುದು. ಆದರೆ ಆಗಸ್ಟ್ ಹದಿನಾರು varamahalaxmi ಹಬ್ಬದ ಜೊತೆಗೆ ಏಕಾದಶಿ ಹಬ್ಬ ಕೂಡ ಇದೆ. ಏಕಾದಶಿ ವ್ರತ ಮಾಡುವಂಥವ್ರು ಅನ್ನನ ಬಳಸ್ಕೋಬಾರ್ದು ನೈವೇದ್ಯಕ್ಕೆ. ಅವ್ರುಗಳು ಯಾವ ಬಗೆ naivedya ಮಾಡ್ಕೋಬಹುದು ಅಂದರೆ, ಅನ್ನ ಬಳಸದೆ ಅವರು ಗೊಜ್ಜು ಅವಲಕ್ಕಿ ಅಂತ ಮಾಡ್ಕೋಬಹುದು. ಅದಲ್ಲದೆ ಅವಲಕ್ಕಿ ಪೊಂಗಲ್ ಮಾಡ್ಕೋಬಹುದು, ರವೆ ಬಳಸ್ಕೊಂಡು ಸಜ್ಜಿಗೆ ಮಾಡ್ಕೋಬಹುದು, ಅವಲಕ್ಕಿ ಪಂಚಾಮೃತ ಮಾಡ್ಕೋಬಹುದು. ಜೊತೆಗೆ.